Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಗುರುವಾರ ಅತ್ಯದ್ಭುತವಾದಂಥ ಒಂದು ಪವಿತ್ರವಾದ ದಿನ. ಈ ದಿನ ಸುಮಾರು ಜನಕ್ಕೆ ಗೊತ್ತಿಲ್ಲ. ಗುರುವಾರದ ದಿನ ನಿಂಬೆಹಣ್ಣಿನ ಪರಿಹಾರವನ್ನು ಯಾರು ಮಾಡ್ಕೊಳ್ತಾರೋ ಅವರ ಜೀವನದ ದಿಕ್ಕನ್ನೇ ಬದಲಿಸುತ್ತೆ, ಜಾತಕವನ್ನೇ ತಿರುಗಿಸುವಂಥ ಒಂದು ಶಕ್ತಿ ಇರುವಂಥ ಪರಿಹಾರ. ತುಂಬ ಅಂದರೆ ತುಂಬ ಸರಳ ವಿಧಾನದಲ್ಲಿರುತ್ತೆ, ತುಂಬ ಎಫೆಕ್ಟ್ ಇರುತ್ತೆ, ತುಂಬ ಶಕ್ತಿ ಕೂಡಿರುವಂಥದ್ದು. ನಮಗೆ ದುಡ್ಡು ಕಾಸು ಅನ್ನೋದು ಸದಾಕಾಲ ಒದಗಿ ಬರುವಂಥ ಪರಿಹಾರ ಇದು. ಇದನ್ನು ನೀವು ಮಾಡಿಕೊಳ್ಬೇಕು ಅಷ್ಟೇ. ಗುರುವಾರ ಮಾತ್ರ ಮಾಡಿಕೊಳ್ಬೇಕು, ಬೇರೆ ದಿನಗಳಲ್ಲಿ ಇದನ್ನು ಮಾಡ್ಕೊಳ್ಬಾರ್ದು. ಇಷ್ಟು ಈಸಿ ಆಗಿರುವಂಥ ಪರಿಹಾರ. ಗುರುವಾರ ಪವಿತ್ರವಾಗಿರುತ್ತೆ. ಯಾಕೆ ಅಂದರೆ ಮಹಾಲಕ್ಷ್ಮಿಯ ವಾರ ಆಗಿರುತ್ತೆ ಇದು. ಗುರುವಾರ ಬಂದು ಶ್ರೀಮನ್ನಾರಾಯಣನಿಗೆ ತುಂಬ ಪ್ರೀತಿಕರವಾದ ಒಂದು ದಿನ. ಈ ದಿನ ಮಹಾಲಕ್ಷ್ಮಿಯನ್ನು ಯಾರು ಈ ರೀತಿ ವಿಧಾನದಲ್ಲಿ ಪೂಜೆ ಮಾಡ್ತಾರೆ, ಪರಿಹಾರಗಳನ್ನು ಮಾಡ್ಕೊಳ್ತಾರೋ ಅವರ ಮನೆಯಲ್ಲಿ ಸದಾಕಾಲ ತಾಯಿ ನೆಲೆಸ್ತಾಳೆ. ಗುರುವಾರ ಅಂದರೆ ಸುಮಾರು ಜನ ಸಾಯಿನಾಥರನ್ನು ಪೂಜಿಸುವಂಥದ್ದು, ರಾಯರನ್ನು ಪೂಜಿಸುವಂಥದ್ದು, ಭಕ್ತಾದಿಗಳು ತುಂಬಾ ಇರ್ತಾರೆ. ಅದು ನಿಮ್ಮ ನಿಮ್ಮ ಇಷ್ಟ ದೇವರು ಅಲ್ವಾ. ಪೂಜೆ ಮಾಡ್ಕೊಳ್ತಾ ಮನೆಯನ್ನು ಶುಚಿ ಮಾಡುವಾಗ ನೀವು ಒಂದಿಷ್ಟೇ ಇಷ್ಟು ಅರಿಶಿಣವನ್ನು ಹಾಕಿ ಮನೆಯನ್ನು ಒರೆಸ್ಕೊಂಡು ಮನೆ ಯಾವಾಗಲೂ ಅಷ್ಟೇ ಶುಚಿಯಾಗಿ ಇರಬೇಕು ಸ್ನೇಹಿತರೆ. ಆ ಥರ ಇದ್ದಾಗ ನಾವು ದೇವರ ಮನೆಯಲ್ಲಿ ನಮ್ಮ ಶಕ್ತಿಯ ಅನುಸಾರ ದಿನನಿತ್ಯದ ಪೂಜೆ ಯಾವ ಥರ ಮಾಡ್ತೀವಿ ಅದೇ ಥರನೇ ನೀವು ಮಾಡಿಕೊಂಡಾದ ಮೇಲೆ ಈ ಪರಿಹಾರ ಬಂದು ಇದೇ ಸಮಯಕ್ಕೆ ಮಾಡಬೇಕು ಅನ್ನೋದು ಎಲ್ಲೂ ಉಲ್ಲೇಖವಾಗಲಿಲ್ಲ. ದಿನದಲ್ಲಿ ಯಾವ ಸಮಯದಲ್ಲಾದರೂ ಮಾಡಿಕೊಳ್ಬಹುದು. ಆದರೆ ಲೈಟ್ ಹಾಕಿದ ಮೇಲೆ ನೀವು ಈ ಪರಿಹಾರನ ಮಾಡೋದಕ್ಕೂ ಮುಂಚೆಯೇ ಬೇಗ ಮಾಡಿಕೊಂಡ್ರೂ ಕೂಡ ಅಷ್ಟೇ ಸೂಕ್ತವಾಗಿರುತ್ತೆ. ಚೆನ್ನಾಗಿ ಇರುವಂಥ ಒಂದು ನಿಂಬೆಹಣ್ಣನ್ನು ತಗೊಳ್ಳಿ. ಒಂದು 5 ರೂಪಾಯಿ ಕೊಟ್ಟರೆ ನಿಂಬೆಹಣ್ಣು ಬರುತ್ತೆ. ಇಲ್ಲಾಂದರೆ ನಮಗೆ ಒಂದು ಡಜನ್ ಗಟ್ಟಲೆ ತುಂಬ ಕಡಿಮೆ ರೇಟಲ್ಲೇ ನಿಂಬೆಹಣ್ಣು ಅನ್ನೋದು ಸಿಗುತ್ತೆ. ನಮ್ಮ ಆರೋಗ್ಯಕ್ಕೂ ಕೂಡ ನಿಂಬೆಹಣ್ಣು ಅನ್ನೋದು ಎಷ್ಟು ಮುಖ್ಯವಾಗಿರುತ್ತೆ, ನಮ್ಮ ಮನೆಯಲ್ಲಿರುವ ಸಮಸ್ಯೆಗಳನ್ನು ಹೋಗಲಾಡಿಸೋದಕ್ಕೂ ಅಷ್ಟೇ ಮುಖ್ಯವಾಗಿರುವಂಥದ್ದು. ಯಾರಿಗೆ ದಿಢೀರಾಗಿ ಒಂದು ಕಣ್ಣು ದೃಷ್ಟಿ ಅಂತ ಬಿದ್ದಿರುತ್ತೆ, ನಮಗೆ ಗೊತ್ತಿರೋದಿಲ್ಲ. ನಮ್ಮ ರಿಲೇಷನ್ಸೇ ಆಗಿರಬಹುದು, ಯಾವುದೋ ಒಂದು ಸಮಾರಂಭಕ್ಕೆ ಹೋದಾಗ ಚೆನ್ನಾಗಿ ರೆಡಿಯಾಗಿ ಹೋಗಿದ್ದೀವಿ ಅಂತ ಹೇಳಿದ್ರೆ ಮನಸ್ಸಲ್ಲೇ ನಮ್ಮನ್ನು ನೋಡಿ ಇವರು ಚೆನ್ನಾಗಿದ್ದಾರೆ ಅಂತ ಹೊಟ್ಟೆ ಉರಿ ಬೀಳುವಂಥ ಜನಗಳಿರ್ತಾರೆ. ಬೇರೆ ಯಾರೋ ಬರೋದಿಲ್ಲ, ನಮಗೆ ಗೊತ್ತಿರುವಂಥವ್ರು ಮಾತ್ರನೇ ಕಣ್ಣು ದೃಷ್ಟಿ ಹಾಕುವಂಥದ್ದು. ಏಳಿಗೆ ಕುಂಠಿತವಾಗುತ್ತೆ, ನಮಗೆ ಸಡನ್ನಾಗಿ ಆರೋಗ್ಯದ ಕಡೆ ಹಾಗೂ ಪೆಟ್ಟು ಬೀಳುತ್ತೆ, ದುಡಿಯುವಂಥದ್ರ ಮೇಲೆ ಪೆಟ್ಟು ಬೀಳುತ್ತೆ, ಯಜಮಾನನ ಮೇಲೆ ಕಣ್ಣು ಬೀಳುತ್ತೆ. ಅಂದರೆ ಚೆನ್ನಾಗಿ ದುಡಿತಾ ಇದ್ದಾರೆ, ಹೆಂಡ್ತಿ ಮಕ್ಕಳನ್ನು ಸಂಸಾರವನ್ನು ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ ಅಂತಂದ್ಬಿಟ್ಟು ಯಾರೋ ಒಳಗೊಳಗೇನೆ ಈ ಥರ ಕಣ್ಣೀರು ಹಾಕ್ತಾಯಿದ್ರು ಕೂಡ ಆ ಮನೆಯ ಯಜಮಾನನಿಗೆ ತಿರುಗಿ ಬೀಳ್ತಾನೆ. ನೋಡಬಹುದು ನೀವು, ಹೆಂಡ್ತಿ ಮಕ್ಕಳ ಮೇಲೆ ಸ್ವಲ್ಪನೂ ಪ್ರೀತಿ ಇಲ್ಲದೆ, ಕೆಲಸಕ್ಕೆ ಹೋಗದೆ, ದುಡ್ಡು ಅನ್ನೋದು ಕೊಡದೆ, ಸಂಸಾರವನ್ನು ನಿಭಾಯಿಸಬೇಕು ಅನ್ನುವ ಆಸಕ್ತಿ ಕೂಡ ಕಳ್ಕೊಳ್ತಾರೆ. ಆರೋಗ್ಯದ ಮೇಲೆ ಪೆಟ್ಟು ಬೀಳುತ್ತೆ. ಎಲ್ಲ ಕೆಲಸಗಳ ಮೇಲೆ ಒಂದೊಂದೇ ಒಂದೊಂದೇ ಅಂತ ನಮಗೆ ಅದು ಪೆಟ್ಟು ಬೀಳ್ತಾ ಬಂದಾಗ ನಾವೆಲ್ಲ ಡೌನ್ಫಾಲ್ ಆಗ್ತೀವಿ. ಆ ಥರ ಆಗಬಾರ್ದು ಅನ್ನೋದಕ್ಕೆ ಈ ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಗೊತ್ತಿರೋದಿಲ್ಲ ಸ್ನೇಹಿತರೆ, ಕಣ್ಣು ದೃಷ್ಟಿಯಿಂದ ಏನಾಗ್ಬಿಡುತ್ತೆ ಅಂತ ಅಂದ್ಕೊಳ್ತೀವಿ. ಅದರಷ್ಟು ಕೆಟ್ಟದ್ದು ಮತ್ತೊಂದಿಲ್ಲ ಅಂತ ಹೇಳ್ತೀನಿ. ಆ ಥರ ಒಂದು ಚೆನ್ನಾಗಿರುವಂಥ ನಿಂಬೆಹಣ್ಣನ್ನು ನೀವು ಕಟ್ ಮಾಡಬೇಕು. ಈ ಥರ ತೋರಿಸಿದ್ದೆ ನಾನು ನಿಮಗೆ. ಆ 4 ಭಾಗಗಳಾಗಿ ಹೂವು ಬರುವ ಒಂದು ಶೇಪಲ್ಲಿ ಕಟ್ ಮಾಡಬೇಕು. ಇದನ್ನು ನೀವು ಕಲ್ಲುಪ್ಪನ್ನು ಇದರಲ್ಲಿ ತುಂಬಿಸಿದ್ರೆ ತುಂಬಾ ಬೆಸ್ಟ್ ರಿಸಲ್ಟ್ ಕೊಡುತ್ತೆ. ಇರುವಂಥ ಕೆಟ್ಟ ಶಕ್ತಿಗಳನ್ನು, ನೆಗೆಟಿವನ್ನು ಫಾಸ್ಟಾಗಿ ಎಳೆದು ಬಿಸಾಕುತ್ತೆ ನಿಂಬೆಹಣ್ಣು ಹಾಗೂ ಕಲ್ಲುಪ್ಪು. ಅಷ್ಟು ಶಕ್ತಿ ಇರುವಂಥ ಪರಿಹಾರ. ಈ ಥರ ತುಂಬಿಸ್ಬಿಟ್ಟಿದ್ದೆ. ಇದ್ರ ಮೇಲೆ ಕುಂಕುಮದ ಬಟ್ಟಿಡಿ. ಇನ್ನು 4 ಕಡೆ ಇದು 4 ಭಾಗಗಳಾಗಿ ಕಟ್ ಮಾಡಿರ್ತೀವಲ್ವ, 4 ಕಡೆ ಒಂದೊಂದು ಬೊಟ್ಟು, ಟೋಟಲಾಗಿ 5 ಬೊಟ್ಟು ಇಡಬೇಕು ನಾವು. ಈ ಥರ ಇಟ್ಬಿಟ್ಟು ನಿಮಗೆ ಸಾಧ್ಯವಾದರೆ ನಿಮ್ಮ ಮನೆಯ ಒಳಗಡೆಯಿಂದನೇ ಈ ಪರಿಹಾರವನ್ನು ಮಾಡಿಕೊಳ್ಬಹುದು. ಬೇರೆ ಆಪೋಸಿಟ್ ಮನೆಗಳಿದೆ, ಆ ಮನೆಗಳ ಹತ್ರ ಹೋಗಿ ಬೀಳುತ್ತೆ ಅನ್ನೋದಾದರೆ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಮಗೆ ಒಂಟಿ ಮನೆಗಳಿದೆ, ನಮ್ಮ ಮನೆ ಮುಂದೆ ಈ ಕಸ ಕಡ್ಡಿಗಳು ಹಾಕೋ ಗಿಡಗಳು ಅದು ಇದೆಲ್ಲ ಬೆಳ್ಕೊಂಡಿದೆ, ಮಾಡ್ಕೊಳ್ಬಹುದು ಅನ್ನೋದು ಕೆಲವೊಬ್ರಿಗಿರುತ್ತೆ. ಅಂದರೆ ಮನೆ ಮುಂದೆ ತುಂಬ ಸ್ಪೇಸ್ ಇರುತ್ತೆ ಅಂಥವರು ಮನೆಯ ಒಳಗಡೆಯಿಂದನೇ ಬಾಗಿಲು ಪೂರ್ತಿಯಾಗಿ ಓಪನ್ನಲ್ಲಿ ಇಟ್ಬಿಟ್ಟು ಇದನ್ನು ಮಾಡಿ ನೀವು ಕೇಳಿಕೊಂಡು ನಿಮ್ಮ ಮನೆಯೆಲ್ಲ ಒಂದು ರೌಂಡ್ ಹಾಕ್ಬಿಟ್ಟಿದ್ದೆ. ಮನೆಯ ಬಾಗಿಲತ್ರ ನಿಂತ್ಕೊಂಡು ಫೋರ್ಸಾಗಿ ಎತ್ತಿ ಬಿಸಾಕಬೇಕು. ಅದು ಬಿಸಾಕಿದ್ರೆ ಹೋಗಿ ದೂರ ಬೀಳಬೇಕು. ಆ ಥರ ಜಾಗ ಇದೆ ನಮ್ಮ ಮನೆಯ ಮುಂದೆ ಅಂದರೆ ಆ ಥರ ಮಾಡ್ಕೊಳ್ಳಿ. ಅಪೋಸಿಟ್ ಮನೆಗಳಿದೆ, ಅದೆಲ್ಲ ಆಗೋದಿಲ್ಲ. ರೋಡೆಲ್ಲ ಇದೆ ಅಂದರೆ ಕೆಲವೊಬ್ಬರಿಗೆ ಚರಂಡಿ ಎಲ್ಲ ಇರುತ್ತೆ, ತೊಂದರೆ ಇಲ್ಲ, ಅದ್ರ ಒಳಗಡೆ ಹೋಗಿ ಬಿದ್ದರೂ ಪರವಾಗಿಲ್ಲ. ಆ ಥರ ಏನೂ ಇಲ್ಲ, ಬರೀ ಮನೆಗಳಿದೆ ನಮಗೆ, ಆ ಥರ ಆಗೋದಿಲ್ಲ, ನಾವು ಯಾವ ಥರ ಮಾಡ್ಕೊಳ್ಬೇಕು ಅನ್ನೋರಾದರೆ ನೀವು ಆರಾಮಾಗಿ ಇದನ್ನು ಮಾಡ್ತೀರಾ. ಸೀದಾ clock wise anti clock wise 7 ಬಾರಿ ನಿಮಗೆ ನೀವು ಸುತ್ತಕೊಳ್ಬೇಕು. ಇದನ್ನು ಸುತ್ತಕೊಂಡಿದ್ದೆ ಸೀದಾ ತಗೊಂಡೋಗಿ ಯಾರೂ ತುಳಿದೇ ಇರುವ ಕಡೆ ಹಾಕ್ಬಿಟ್ಟು ಆ ಕಡೆ ಅಲ್ಲೂ ಹೋಗ್ಬಿಟ್ಟು ಜೋರಾಗಿ ಎಸೆದು ಬಿಟ್ಟು ಬನ್ನಿ. ಇಲ್ಲ ಅಂದರೆ ಈಗ ಹೇಳಿದೆ ನಾನು, ನಮ್ಮ ಮನೆಯಲ್ಲಿ ನಿಂತ್ಕೊಂಡ್ರೇ, ಎಂಟ್ರೆನ್ಸಲ್ಲಿ ನಿಂತ್ಕೊಂಡ್ರೇ ಒಂದಷ್ಟು ದೂರ ಹೋಗಿ ಬೀಳುತ್ತೆ. ಅಲ್ಲೆಲ್ಲ ಕಸ ಕಡ್ಡಿಗಳು ಹಾಕುವಂಥದ್ದು, ಚರಂಡಿ ಇರುವಂಥ ಜಾಗ ಇದೆ ನಮಗೆ ಅಂತ ಹೇಳಿದ್ರೆ ಆರಾಮಾಗಿ ನಿಮ್ಮ ಮನೆಯ ಎಂಟ್ರೆನ್ಸಿಂದನೇ ಮಾಡ್ಕೊಳ್ಳಿ ಸ್ನೇಹಿತರೆ. ಮನೆಯ ಒಳಗಡೆಯಿಂದನೇ ಮಾಡ್ಕೊಳ್ಬಹುದು. ಮನೆಯ ಒಳಗಡೆ ನಾವು ಬಾಗಿಲತ್ರನೇ ನಿಂತ್ಕೊಂಡು ನಮಗಿರುವ ಕೆಟ್ಟ ದೃಷ್ಟಿಗಳು, ಕೆಟ್ಟ ಪ್ರಭಾವ, ಸಾಲಗಳ ಸಮಸ್ಯೆ, ಆರೋಗ್ಯ ಸಮಸ್ಯೆ ಎಲ್ಲವೂ ಹೋಗಬೇಕು. ಏನೇನು ಇರುತ್ತೆ ನೋಡಿ, ಅದನ್ನೆಲ್ಲ ಒಂದು ಸಾರಿ ಹೇಳ್ಕೊಂಡಿದ್ದೆ. ನೀವೆಷ್ಟು ಫೋರ್ಸಾಗಿ ಬಿಸಾಕ್ತೀರ ನೋಡಿ, ಅಷ್ಟು ಫೋರ್ಸಾಗಿ ನಿಮ್ಮ ಕಷ್ಟಗಳು ಉರುಳು ಹೋಗುತ್ತೆ. ಮತ್ತೆ ರಿಪೀಟ್ ಅನ್ನೋದು ನಿಮ್ಮ ಕಡೆ ಬರೋದಿಲ್ಲ. ಕೆಲವೊಂದು ಸಮಯಗಳು ನಮ್ಮನ್ನು ನಿರ್ಧಾರ ಮಾಡುತ್ತೆ. ನೀವು ಈ ಥರ ದೃಷ್ಟಿ ತಗೊಂಡು ಅಥವಾ ನಿಮ್ಮ ಹಿರಿಯರು ಯಾರಾದರೂ ಇದ್ದರೂ ಕೂಡ ದೃಷ್ಟಿ ತೆಗಿಬಹುದು. ಅವರು ತೆಗೆದುಬಿಟ್ಟು ತಗೊಂಡೋಗಿ ಕೂಡ ಬಿಸಾಕಬಹುದು. ಈಗ ತಾಯಿ ಮಕ್ಕಳಿಗೋಸ್ಕರ ಮಾಡಬಹುದು, ಗಂಡನಿಗೋಸ್ಕರ ಮಾಡಬಹುದು. ಮಕ್ಕಳಿಗೆ ಮಾಡಿದಾಗ ಆ ತಾಯಿನೇ ತಗೊಂಡೋಗಿ ಬಿಸಾಕ್ಬಿಟ್ಟು ಬರಬಹುದು. ಈ ಥರ ಯಾವುದೇ ಒಂದು ತೊಂದರೆ ಆಗೋದಿಲ್ಲ ನಿಮಗೆ. ಎಲ್ಲ ರೀತಿಯಲ್ಲೂ ಕೂಡ ದೇವಿಯ ಆಶೀರ್ವಾದ ಸಿಗುತ್ತೆ ಈ ಪರಿಹಾರವನ್ನು ಮಾಡಿಕೊಂಡಾಗ. ಇದನ್ನು ಇಷ್ಟೊತ್ತಿಗೆ ಮಾಡ್ಕೊಳ್ಬೇಕು ಅನ್ನೋದು ಏನೂ ಇಲ್ಲ. ಹೇಳಿದೆ ನಾನು, ಬೆಳಗ್ಗೆಯಿಂದ ಸಂಜೆಯವರೆಗೂ ಕೂಡ ಯಾವ ಸಮಯದಲ್ಲಾದರೂ ಮಾಡ್ಕೊಳ್ಬಹುದು, ರಾತ್ರಿ ಕೂಡ ಮಾಡ್ಕೊಳ್ಬಹುದು. ಕೆಲವೊಬ್ಬರಿಗೆ ಈ ಥರ ಕತ್ತಲೆಲ್ಲ ಇರುತ್ತೆ, ಹೋಗಿ ಬಿಸಾಕಿ ಬರೋದಕ್ಕೆ ನಮ್ಗೆ ಭಯ ಇರುತ್ತೆ ಅನ್ನೋರಾದರೆ ನೀವು ಸ್ವಲ್ಪ ಬೇಗನೆ ಬೆಳಕಿರಬೇಕಾದ್ರೇ ಮಾಡ್ಕೊಳ್ಳಿ. ಇಲ್ಲಾಂದರೆ ತೊಂದರೆ ಇಲ್ಲ, ನಾವು ಮಾಡ್ಕೊಳ್ಬಹುದು ಅನ್ನೋದಾದರೆ ಆರಾಮಾಗಿ ನೀವು ರಾತ್ರಿ ಕೂಡ ಮಾಡ್ಕೊಳ್ಬಹುದು. ಎಲ್ರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.